Hi, welcome back to my channel Nisha's Recipe. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಚಿಕನ್ ಲಿವರ್ ಮತ್ತು ಗುಂಡ್ಕಾಯಿ ಡ್ರೈನ ಮನೇಲಿ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಇದೊಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸಂಡೇ ಆದರೆ ಆಲ್ಮೋಸ್ಟ್ ಎಲ್ಲರಿಗೂ ಲೀವ್ ಇರುತ್ತೆ, ಮನೇಲಿ ಇರ್ತೀರಾ. ಸೊ ಸ್ಪೆಷಲ್ ಐಟಮ್ ಮನೇಲಿ ಮಾಡ್ಕೊಂಡು ತಿನ್ನಬೇಕು ಅಂತ ಥಿಂಕ್ ಮಾಡ್ತಾ ಇರ್ತೀರಾ. ಯಾವಾಗಲೂ ಚಿಕನ್ ಮಟನ್ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ಸೊ ಈ ಥರ ಒಂದು ಸ್ಪೆಷಲ್ ಡಿಶ್ನ ಮನೇಲಿ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಚೆನ್ನಾಗಿತ್ತಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ 3 ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಗುಂಡ್ಕಾಯಲ್ಲಿ ಎಣ್ಣೆ ಅದಾಗೆ ಅದು ಬಿಟ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ. ಮತ್ತೆ ಇಲ್ಲಿ ನಾನು 2 ಹಸಿಮೆಣ್ಸಿನ್ಕಾಯಿನ ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಪ್ಯಾನ್ ಒಳಗಡೆ ನಾನು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಜಸ್ಟ್ 2 ಹಾಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಂಗೆ ನಿಮ್ಗೆ ಇನ್ನೊಂದು ಬೇಕಂದರೆ ಇನ್ನೊಂದು ಹಾಕೋಬೋದು, ಇಲ್ಲಾಂದರೆ ಖಾರ ಕಡಿಮೆ ತಿನ್ನೋರು ಇನ್ನೊಂದು ಕಡಿಮೆ ಮಾಡಿ ಕೂಡ ನೀವು ಹಾಕೊಳ್ಬೋದು. ಮತ್ತು ಈಗ ನಾನು 1.5 ಕಪ್ಪಷ್ಟು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಅಂದರೆ ಒಂದು ದೊಡ್ಡ ಸೈಜಿಂದ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈ ರೆಸಿಪಿಗೆ ಈರುಳ್ಳಿ ಉದ್ದುದ್ದಕ್ಕೆ ಇದ್ರೇ ಚಂದ. ಸೊ ಅದಕ್ಕೋಸ್ಕರ ನಾನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಇಲ್ಲ ನಮಗೆ ಸಣ್ಣ ಸಣ್ಣದಾಗಿ ಬೇಕಂದರೆ ಅದು ನಿಮ್ಮ ಇಷ್ಟ, ನೀವು ಸಣ್ಣದಾಗಿ ಬೇಕಾದರೂ ಕಟ್ ಮಾಡಿ ಕೂಡ ನೀವು ಹಾಕೊಳ್ಬೋದು. ಈಗ ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ಏನಕ್ಕಂದರೆ ಈರುಳ್ಳಿ ಬಾಡುವಷ್ಟು ನಾವು ಉಪ್ಪನ್ನ ಹಾಕೊಂಡ್ರೆ ಸಾಕು. ಇಲ್ಲಿ ತೀರಾ ಈರುಳ್ಳಿ ಏನು ಕೆಂಪು ಅಂದರೆ ತೀರಾ ಬ್ರೌನಿಶ್ ಆಗಬಾರ್ದು, ಒಂದು ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಅದಕ್ಕೆ ನಾನು ಅರ್ಧ ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಅದು ಎಲ್ಲನೂ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋವರೆಗೂ ನಾವು ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟು ಅದು ಫ್ರೈ ಆಗಿದ್ರೆ ಸಾಕು. ಈಗ ಇದಕ್ಕೆ ನಾನು ಲಿವರ್ ಮತ್ತು ಗುಂಡ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಇನ್ ಕೇಸ್ ನೀವು ಈಗ ಚಿಕನ್ ಅಂಗಡಿಯಿಂದ ಹಾಗೇನೆ ತಂದಿರ್ತೀರ, ಹಾಗೇನೂ ಕೂಡ ನೀವು ವಾಶ್ ಮಾಡಿ ಹಾಕೊಳ್ಬೋದು. ಇಲ್ಲ ಸಣ್ಣ ಸಣ್ಣದಾಗಿ ಬೇಕಂತ ಹೇಳಿದ್ರೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಕೂಡ ನೀವು ಹಾಕೊಳ್ಬೋದು. ಈ ಥರ ಡ್ರೈಗೆ ಸಣ್ಣ ಸಣ್ಣದಾಗಿದ್ರೇನೆ ಚಂದ, ಮಸಾಲೆ ಎಲ್ಲ ಸಕ್ಕದಾಗಿ ಹಿಡ್ದಿರತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಈಗಲೇ ಹಾಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಫ್ರೈ ಆಗುತ್ತೆ ಅಲ್ವಾ, ನೀರೆಲ್ಲ ಈಗ ಚೆನ್ನಾಗಿ ಬಿಟ್ಕೊಳ್ಳುತ್ತಲ್ವ, ಆ ಕಾರಣದಿಂದ ನಾನಿಲ್ಲಿ ಉಪ್ಪನ್ನ ಈಗಲೇ ಹಾಕೊಳ್ತಾ ಇದ್ದೀನಿ. ಮತ್ತು ಚಿಟಿಕೆ ಅರಿಶಿನ ಹಾಕೊಂಡು ಈಗ ಅದನ್ನ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕೇಳ್ಬೋದು, ನೀವು ಪ್ಯಾನಲ್ಲೇ ಮಾಡ್ಕೊಳ್ತಾ ಇದ್ದೀರಲ್ಲ, ಕುಕ್ಕರಲ್ಲಿ ಯಾಕೆ ಫಸ್ಟು ವಿಷಲ್ ಕೂಗಿಸ್ಕೊಳ್ಳಿಲ್ಲ ಅಂತ.
ಅದು ಪ್ಯಾನಲ್ಲಿ ಕೂಡ ನೀಟಾಗಿ ಬೇಯುತ್ತೆ. ಯಾರು ಪೇಷನ್ಸ್ ಇರಲ್ಲ ನೋಡಿ, ಅಂಥವ್ರು ಕುಕ್ಕರಲ್ಲಿ ಹಾಕಿ ಒಂದು ವಿಷಲ್ ಕೂಗಿಸ್ಕೊಳ್ತಾರೆ. ಇಲ್ಲ ನಾವು ಕುಕ್ಕರಲ್ಲಿ ಕೂಗಿಸ್ಕೊಳ್ತೀವಂದರೆ ಸೇಮ್ ಇದೇ ಪ್ರೊಸೀಜರು. ಕುಕ್ಕರಲ್ಲಿ ಹಾಕಿ ಲಿವರ್ ಮತ್ತು ಗುಂಡ್ಕಾಯಿನ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕೊಂಡು ಒಂದು ವಿಷಲ್ ಕೂಗಿಸ್ಕೊಳ್ಬೇಕು. ಇಲ್ಲಿ ನಾನು ಪ್ಯಾನಲ್ಲೇ ಮಾಡ್ತಿರೋ ಕಾರಣದಿಂದ ನಾನಿಲ್ಲಿ ಒಂದು 7 to 8 minutes ನಾನು ಹಾಗೇನೆ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನ ಚೆನ್ನಾಗಿ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನೀರೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಈ ಥರನೂ ಮಾಡ್ಕೊಳ್ಬೋದು ನೀವು. ನಿಮ್ಗೆ ಅದೇ ಈಸಿ ಪ್ರೊಸೀಜರ್ ಅಂತ ಅನ್ಸಿದ್ರೆ ನೀವು ಕುಕ್ಕರಲ್ಲಿ ಕೂಡ ನೀವು ಹಾಗೇನೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸ್ವಲ್ಪ ನೀರು ಮಾತ್ರ ಇಟ್ಕೊಂಡಿದ್ದೀನಿ ಪ್ಯಾನ್ ಒಳಗಡೆ. ಯಾಕಂತ ಹೇಳಿದ್ರೆ ಈಗ ಇದಕ್ಕೆ ನಾವು ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ನೀರೆಲ್ಲ ಚೆನ್ನಾಗಿ ಡ್ರೈ ಆಗ್ತಾ ಮಸಾಲೆ ಎಲ್ಲ ಲಿವರ್ ಮತ್ತು ಗುಂಡ್ಕಾಯಿಗೆ ಸಕ್ಕದಾಗಿ ಹಿಡ್ದಿರುತ್ತೆ. ಯಾವ ಥರ ಅಂತ ಹೇಳಿದ್ರೆ ಡ್ರೈ ಸುಕ್ಕ ಬರುತ್ತೆ ನೋಡಿ, ಆ ಥರ ಇರುತ್ತೆ. ನಾವು ಡ್ರೈ ಡ್ರೈ ಆಗಿ ಮಾಡ್ಕೊಂಡ್ರೆ ಅಷ್ಟೊಂದೇನು ನನಗೇನು ಸ್ಯಾಟಿಸ್ಫೈ ಅನ್ಸಲ್ಲ. ನಿಮಗೆ ಆ ಥರ ಬೇಕಾದರೆ ಮಾಡ್ಕೊಳ್ಳಿ. ಒನ್ಸ್ ಈ ಥರನೂ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಜಾಸ್ತಿ ನೀರಿತ್ತಂತ ಹೇಳಿದ್ರೆ ಸ್ವಲ್ಪ ನೀರನ್ನ ತೆಗ್ದಾಕ್ಬಿಡಿ. ಮಿನಿಮಮ್ ಒಂದು ಚಿಕ್ಕ ಗ್ಲಾಸ್ ಅಷ್ಟು ನೀರಿದ್ರೆ ಪ್ಯಾನ್ ಒಳಗಡೆ ಸಾಕು ಅಷ್ಟು. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕೊಂಡಿದ್ದೀನಿ, ಮತ್ತು 1 ಸ್ಪೂನಷ್ಟು ಚಿಲ್ಲಿ ಪೌಡರ್, ಮತ್ತು ಇಲ್ಲಿ ನಾನು ಅರ್ಧ ಚಮಚದಷ್ಟು ಚಿಕನ್ ಮಸಾಲ ಪೌಡರ್ನ ಹಾಕೊಂಡಿದ್ದೀನಿ, 1/4 ಸ್ಪೂನಷ್ಟು ಜೀರಾ ಪೌಡರ್, ಮತ್ತು 1 ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕೊಂಡಿದ್ದೀನಿ, ಮತ್ತು ಧನಿಯಾ ಪೌಡರ್ನ 1 ಸ್ಪೂನಷ್ಟು ನಾನು ಹಾಕೊಳ್ತಾ ಇದ್ದೀನಿ. ನೀವು ಈ ಥರನೂ ಪೌಡರ್ ಥರನೂ ನೀವು ಹಾಕೊಳ್ಬೋದು. ಇನ್ ಕೇಸ್ ನಿಮ್ಮ ಹತ್ರ ಪೌಡರ್ ಇಲ್ಲ ಅಂತ ಹೇಳಿದ್ರೆ ಮೆಣಸು, ಜೀರಿಗೆ ಎಲ್ಲ ಆಲ್ಮೋಸ್ಟ್ ಮನೇಲಿರುತ್ತೆ ಅಲ್ವಾ, ಹಾಗೆಯೇ ಜಸ್ಟು ಒಂದು ಸ್ವಲ್ಪ ಸ್ಟವ್ ಮೇಲೆ ಇಟ್ಕೊಂಡು ಬಿಸಿ ಮಾಡಿಕೊಂಡು ನೀವು ಪೌಡರ್ನ ಆ ಥರನೂ ಮಾಡ್ಕೊಳ್ಬೋದು. ಈಗ ಇದರಲ್ಲಿ ನೀರಾಂಶ ಎಲ್ಲ ಏನಿದೆ ನೋಡಿ, ಅದೆಲ್ಲ ಚೆನ್ನಾಗಿ ಲಿವರ್ ಮತ್ತು ಗುಂಡ್ಕಾಯಿಗೆ ಮಸಾಲೆ ಎಲ್ಲ ಏನಿದೆ ಅದೆಲ್ಲ ನೀಟಾಗಿ ಹಿಡಿಬೇಕು. ಸೊ ಅದರಿಂದ ನಾನು ಲಿಡ್ನ ಇಲ್ಲಿ ಕ್ಲೋಸ್ ಮಾಡಿ ಒಂದು 5 to 6 minutes ಹಾಗೇನೆ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. 5 to 6 minutes ಆದಮೇಲೆ ನಾನಿಲ್ಲಿ ಚಾಕ್ನ ಯಾಕೆ ಅದನ್ನ ಡಿಪ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಹೊಟ್ಟೆ ನೋವು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಚಾಕ್ ಇರುತ್ತೆ ನೋಡಿ, ಅದನ್ನು ಬಿಸಿ ಮಾಡಿಕೊಂಡು ನಾನಿಲ್ಲಿ ಪ್ಯಾನ್ ಒಳಗಡೆ ಹಾಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಮನೇಲೂ ಇದೇ ಥರ ಮಾಡ್ತಾರೆ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನೀರೆಲ್ಲ ಆಲ್ಮೋಸ್ಟ್ ಡ್ರೈ ಆಗಿ ಮಸಾಲೆ ಎಲ್ಲ ಸಕ್ಕದಾಗಿ ಚಿಕನ್ ಲಿವರ್ ಮತ್ತು ಗುಂಡ್ಕಾಯಿಗೆ ಸಕ್ಕದಾಗಿ ಹಿಡ್ದಿದೆ. ಮತ್ತು ಈಗ ಮೇಲ್ಗಡೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಹಾ ಹಾ ಸಕ್ಕದಾಗಿರೋ ಚಿಕನ್ ಲಿವರ್ ಗುಂಡ್ಕಾಯಿ ರೆಡಿ ಆಯಿತು. ತುಂಬಾ ನೀವು ಮನೇಲಿ ಒನ್ಸ್ ಇದೇ ಥರ ಟ್ರೈ ಮಾಡಿ.
ಸ್ಪೈಸಿಯಾಗಿರುತ್ತೆ.
ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ನೀಟಾಗಿ ಹಿಡ್ದಿರುತ್ತೆ. ಇನ್ ಕೇಸ್ ಹಿಡ್ದಿಲ್ಲ ಅಂತ ಹೇಳಿದ್ರೆ ಲಾಸ್ಟಲ್ಲಿ ಒನ್ಸ್ ಟೇಸ್ಟ್ ಮಾಡಿಬಿಟ್ಟು ಯಾವುದು ಕಡಿಮೆ ಆಗಿದೆ ನೋಡ್ಕೊಂಡು ನೀವು ಆ್ಯಡ್ ಮಾಡ್ಕೊಳ್ಬೋದು. ಇದಕ್ಕೆ ಪರೋಟ, ಚಪಾತಿಗೆಲ್ಲ ನಂಚ್ಕೊಂಡು ತಿಂತಾಯಿದ್ರೆ ಆಹಾ ಸಕ್ಕದಾಗಿರುತ್ತೆ.
Sunday special ತುಂಬಾ ಸೂಪರಾಗಿ ರೆಡಿಯಾಗಿದೆ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching this video. Thank you so much. Lots of love. Bye.